ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ತುಂಬ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್. ಯಾಕೆ ಅಂತಂದರೆ ಯಶು ಕೈಗೆ ಬಾಗಿಲನ್ನು ಕೊಟ್ಬಿಟ್ಟು ಸ್ವಲ್ಪ ಗೆಚ್ಕೊಂಡ್ಬಿಟ್ಟಿದ್ದಾಳೆ. ಅದರಿಂದ ಸ್ವಲ್ಪ ಬೇಜಾರಾಗ್ತಿದೆ ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಸ್ವಲ್ಪ ಮೂಡ್ ಆಫ್ ಆಗಿಬಿಟ್ಟಿದೆ. ನೈಟು ಅವಳು ಹೀಗೆ ಹೊರಗಡೆ ಅವಳು ಸಹಿತ ಹೋದ್ಲು. ಹೋಗ್ತಾಳಲ್ಲ ಅಂತ ಹೇಳ್ಬಿಟ್ಟು ನಾನು ಹೊರಗಡೆ ಇದ್ದೆ. ಮತ್ತೆ ಒಳಗಡೆ ಬಂದುಬಿಟ್ಟು ಬಾಗಿಲು ಹಾಕೊಂಡ್ಬಿಟ್ಟಿದ್ದಾಳೆ, ಕೈಗೆ ಹೆಚ್ಕೊಂಡ್ಬಿಟ್ಟಿದ್ದಾಳೆ. ಸದ್ಯ ಒಂದೇ ಒಂದು ಬೆರಳಲ್ಲಿ ಸ್ವಲ್ಪ ಬ್ಲಡ್ ಥರ ಬರೋ ಥರ ಆಗಿ ಬೆರಳು ಸ್ವಲ್ಪ ಇದಾಗಿದೆ, ಸ್ವಲ್ಪ ಏಟಾಗಿದೆ ಅಷ್ಟೇ, ಜಾಸ್ತಿ ಏನು ಏಟಾಗಿಲ್ಲ. ಆದರೂ ಸಹಿತ ಇದು ಎರಡನೇ ಸರಿ ಈ ರೀತಿಯಾಗಿ ಕೈಗೆ ಮಾಡ್ಕೊಂಡಿರೋದು ಫ್ರೆಂಡ್ಸ್. ಫಸ್ಟ್ ಟೈಮು ಸಹಿತ ಇದೇ ರೀತಿ ಎರಡು ಬೆರಳಿಗೆ ಮಾಡ್ಕೊಂಡಿದ್ಲು ನೋಡಿ. ನಿನ್ನೆ ನೈಟು ಬಾಗ್ಲಾಕ್ತೀನಿ ಅಂತ ಹೋಗ್ಬಿಟ್ಟು ಕೈ ಸಮೇತ ನರಿಕೊಂಬಿಟ್ಟಿದ್ದಾಳೆ. ಸಖತ್ತು ಬೇಜಾರಾಗುತ್ತೆ, ಎಳೆ ಕೈ ಅಲ್ವಾ, ಏನಾಗ್ಬಿಡುತ್ತೆ ಏನೋ ಅಂತ ಸಖತ್ತು ಬೇಜಾರಾಗ್ಬಿಡುತ್ತೆ. ಮತ್ತು ನನ್ನ ಹಸ್ಬೆಂಡ್ ಬೇರೆ ನೋಡ್ಬಿಟ್ಟು ಏನು ಮಾಡ್ತಿದ್ದೆ ನೀನು ಅಂತ ಬೈತಾಯಿದ್ರು. ಎಷ್ಟೇ ಕಣ್ಣಲ್ಲಿ ಕಣ್ಣಿಟ್ಟು ಮಕ್ಕಳು ನೋಡ್ಕೊಂಡ್ರು ಸಹಿತ ಏನಾದ್ರು ಒಂದು ಮಾಡ್ಕೋತಾ ಇರ್ತಾರಲ್ವ. ನನಗಂತೂ ಸಖತ್ತು ಬೇಜಾರಾಯಿತು. ಯಶು ಹೋಗ್ಬೇಡ ಅಲ್ಲಿ ಹೋಗ್ಬೇಡ ಅಂತಿದ್ದಕ್ಕೆಲ್ಲ ಹೋಗಿ ಒಂದು ಸ್ವಲ್ಪ ತರಲೆ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಪಾಪ ಅವಳಿಗೂ ಗೊತ್ತಿರೋದಿಲ್ಲ ಬಾಗ್ಲು ಹಿಂಗೆ ಹಾಕಿದ್ರೆ ಕೈ ಇದಾಗುತ್ತೆ ಅಂತ. ಆಲ್ರೆಡಿ ಒಂದು ಟೈಮು ಏಟ್ ಮಾಡ್ಕೊಂಡಿದ್ಲು, ಆದರೂ ಈ ಸರಿನೂ ಸಹಿತ ಈ ರೀತಿಯಾಗಿ ಏಟ್ ಮಾಡ್ಕೊಂಡಿದ್ದಾಳೆ. ಪರವಾಗಿಲ್ಲ, ಸ್ವಲ್ಪ ಪೌಡರು ಕ್ರೀಮು ಅದೆಲ್ಲ ಹಾಕಿ, ಗಾಯದ್ದು ಕ್ರೀಮ್ ಬರುತ್ತೆ ನೋಡಿ, ಅದೆಲ್ಲನೂ ಸಹಿತ ಹಾಕಿದ್ದೀನಿ. ಮತ್ತು ಪೌಡರ್, ಗಾಯದ ಪೌಡರ್ ಬರುತ್ತೆ ಅಲ್ವ ವೈಟ್ ವೈಟಿಗೆ, ಅದನ್ನು ಸಹಿತ ಹಾಕಿದ್ದೀನಿ ನೋಡಿ. ಅವಳೆಷ್ಟು ಗಾಯ ಆದರೆ ಅವಳು ಪಾಪ ಜಾಸ್ತಿ ಬೇಜಾರು ಮಾಡ್ಕೊಳ್ಳೋದು ಅಳೋದು ಆ ರೀತಿಯಾಗಿ ಮಾಡ್ಕೊಳ್ಳೋದಿಲ್ಲ. ತುಂಬಾ ಚೆನ್ನಾಗಿ ಸ್ಟ್ರಾಂಗಾಗಿರ್ತಾಳೆ ಅಂತಲೇ ಹೇಳ್ಬೋದು. ನನಗೊಂದು ಸ್ವಲ್ಪ ಗಾಯ ಆದರೆ ಸಾಕು, ನಾನೇ ಒಂಚೂರು ಅಳ್ತೀನಿ. ಆದರೆ ಯಶು ಎಲ್ಲ ತಡ್ಕೋತಾಳೆ. ನೈಟ್ ಮಾತ್ರ ಸ್ವಲ್ಪ ಚೆನ್ನಾಗಿ ಅತ್ಲು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದನ್ನು ನೆನೆಸ್ಕೊಂಡೆ ನನಗೆ ಬೇಜಾರಾಯಿತು. ಅದಕ್ಕೆ ಇವಾಗ ಬೆಳಗ್ಗೆ ಎದ್ದಿದ ತಕ್ಷಣ ಸಮಾಧಾನ ಮಾಡ್ತಾಯಿದ್ದೀನಿ, ಅದ್ರ ಬಗ್ಗೆ ಜ್ಞಾಪನಿಸ್ಕೊಂಡು ಯಶು ಬೇಜಾರಾಗಬಾರ್ದು ಅಂತ ಸಮಾಧಾನ ಮಾಡಿ ಏನೇನೋ ಮಾತಾಡ್ತಾ ಇದ್ದೀನಿ ಯಶುಗೆ. ಆದರೂ ನನ್ನ ಹಸ್ಬೆಂಡು ನನಗೆ ಏನು ಮಾಡ್ತೀಯ ನೀನು ಮನೇಲಿ ಇದ್ಕೊಂಡು ಅಂತ ಬೈತಾ ಇರ್ತಾರೆ. ಮಕ್ಕಳು ಏನೇ ಆದರೂ ಸಹಿತ ನಮಗೆ ಅಲ್ವಾ ಬೈಯೋದು, ತಾಯಂದಿರಿಗೆ ಬೈತಾ ಇರ್ತಾರೆ. ಯಾಕೆ ಅಂತಂದರೆ ಮನೇಲಿ ನಾವು ಎನಿ ಟೈಮ್ ನಾವೇ ಅಲ್ವಾ ಇರೋದು, ಅದಕ್ಕೋಸ್ಕರ ನಮಗೆ ಬೈತಾ ಇರ್ತಾರೆ. ನಾನು ಅದಕ್ಕೆ ಸುಮ್ಮನೆ ಅದೇ ಏನಾದ್ರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಅದೇ.
ಅಲ್ಲೂ ಗಾಯ ವಾಸಿ ಆಗೈತಲ್ಲಮ್ಮ?
ಚುಕ್ಕೊಂಡಿ.
ಯಾವಾಗ ಚುಕ್ಕೊಂಡಿದ್ದಮ್ಮ?
ಹಾಕತ್ತೀನಿ.
ಹಾಕತ್ತೀಯಾ?
ಹ್ಞೂ.
ಹ್ಞೂ ಸರಿ, ಸ್ವಲ್ಪ ಹಾಕು.
ಹ್ಞೂ.
ಹ್ಞೂ ಸಾಕು.
ತಗ.
ಹ್ಞೂ ಸಾಕು, ಕ್ಲೋಸ್ ಮಾಡು. ಅಲ್ಲೂ ಏಟಾಗಿತ್ತೇನು ಮಗಳೇ? ಅದಕ್ಕೆ ನೋಡು, ಎಲ್ಲ ಹತ್ರಕ್ಕೂ ಹೋಗಿ ಏಟ್ ಮಾಡ್ಕೋತೀಯ ಅಲ್ವಾ? ನೋವ್ತೈತಾ ಅದು? ಕ್ಲೋಸ್ ಮಾಡಲ ನಾನು?
ಹ್ಞೂ.
ಕ್ಲೋಸ್ ಮಾಡಿದ್ದೀನಿ. ಇದು ಯಾವಾಗ ಸುಟ್ಕೊಂಡಿದ್ದು ಮಗಳೇ? ಇವಾಗೆ ಸುಟ್ಕೊಂಡಾ?
ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ್, ಆ ಯಶು ಬೆರಳು ತೋರಿಸ್ತಿದ್ದೀನಲ್ವ, ಈ ರೀತಿಯಾಗಿದೆ. ರಾತ್ರಿ ಸ್ವಲ್ಪ ಬ್ಲೀಡಿಂಗ್ ಬರ್ತಾಯಿತ್ತು ನನಗೆ, ಎಲ್ಲಿ ತುಂಬ ಏಟಾಗಿಬಿಟ್ಟಿದೆಯೋ ಅಂತ ಸಖತ್ತು ಭಯ ಆಗ್ತಾಯಿತ್ತು. ಡೋರ್ ಹತ್ರ ಗೆಚ್ಕೊಂಡ್ರೆ ಸಖತ್ತು ಭಯ ಆಗ್ತಾಯಿರುತ್ತೆ. ನನ್ನ ಹಸ್ಬೆಂಡ್ ಎಂತಕ್ಕೆ ಬೈದಿದ್ದು ಅಂತ ಅಂದರೆ, ಅವ್ರ ತಂಗಿಗೂ ಅದೇ ರೀತಿ ಎರಡು ಬೆರಳು ಫುಲ್ಲು ಫುಲ್ಲು ನೇತಾಡೋ ಥರ ಫುಲ್ಲು ಬಾಗಿಲಿಗೆ ಗೆಜ್ಕೊಂಡ್ಬಿಟ್ಟಿದ್ರಂತೆ ಚಿಕ್ಕ ಹುಡುಗಿಲಿ. ಅದಕ್ಕೋಸ್ಕರನೇ ಅದನ್ನ ನೆನೆಸ್ಕೊಂಡ್ರೆ ಅವಾಗವಾಗ ಅವ್ರಿಗೆ ಭಯ ಆಗ್ತಿರುತ್ತೆ ಅಂತ ಬೈತಾಯಿದ್ರು. ಚಿಕ್ಕ ಬೆರಳಲ್ವ, ಅದಕ್ಕೋಸ್ಕರನೇ ನಾನು ಎಷ್ಟೇ ಕಣ್ಣಲ್ಲಿ ಕಣ್ಣಿಟ್ಟು ಯಶು ನೋಡಿಕೊಂಡ್ರು ಸಹಿತ ಏನಾದ್ರು ಒಂದು ತರಲೆ ಮಾಡ್ತಾ ಇರ್ತಾಳೆ. ಯಾಕೋ ಅವತ್ತು ಜಾಸ್ತಿ ತರಲೆ ಮಾಡೋದಿಲ್ಲ, ಆದರೂ ಅವತ್ತು ಯಾಕೋ ಬಾಗ್ಲು ಹಾಕಿ ಪಾಪ ಕೈ ನಡ್ಕೊಂಬಿಟ್ಟಿದ್ದಾಳೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಬೆಳಗ್ಗೆ ಎದ್ದಿದ್ದಾದಮೇಲೆ ಸ್ವಲ್ಪ ಒಣಗಿರೋ ಥರ ಆಗಿದೆ, ಪರವಾಗಿಲ್ಲ. ಆದರೂ ಪಾಪ ನೋವು ಇರುತ್ತೆ ಅಲ್ವಾ, ನೋವು ತಡೆಯೋದಕ್ಕಾಗೋದಿಲ್ಲ, ಅದು ನೆನೆಸ್ಕೊಂಡ್ರೆ ಬೇಜಾರಾಗ್ತಾಯಿದೆ. ಅದಕ್ಕೆ ಸ್ವಲ್ಪ ಅವಳಿಗೆ ಇವಾಗ ಮೊಟ್ಟೆ ಆಮ್ಲೆಟನ್ನು ಮಾಡಿಕೊಡ್ತಾ ಇದ್ದೀನಿ. ಎಗ್ ಆಮ್ಲೆಟ್ ಅಂದರೆ ಅವಳಿಗೆ ಸ್ವಲ್ಪ ಇಷ್ಟ ಆಗುತ್ತೆ. ದಿನ ಒಂದೊಂದು ಎಗ್ಗನ್ನು ತಿನ್ನಿಸ್ತಾ ಇದ್ದೀನಿ ಫ್ರೆಂಡ್ಸ್. ಯಶು ಸ್ವಲ್ಪ ವೀಕ್ ಇರೋದ್ರಿಂದ ಎಗ್ಗನ್ನು ತಿನ್ನಿಸಿ ಅಂತ ಹೇಳಿದ್ದಾರೆ. ಅದಕ್ಕೆ ಇವಾಗ ಸ್ವಲ್ಪ ಅವಳಿಗೆ ಆಮ್ಲೆಟನ್ನು ಹಾಕ್ಕೊಡ್ತಾ ಇದ್ದೀನಿ. ನನಗೂ ದಿನ ಎಗ್ಗನ್ನು ತಿನ್ನೋಕೆ ಹೇಳಿದ್ದಾರಲ್ವ, ಇವತ್ತು ಸ್ವಲ್ಪ ಆಮ್ಲೆಟನ್ನು ಮಾಡ್ಕೊಂಡು ತಿಂತಾ ಇದ್ದೀನಿ, ರೈಸಿನ ಜೊತೆಗೆ ಚೆನ್ನಾಗಿರುತ್ತೆ ಅಂತ. ದಿನ ಎಗ್ಗನ್ನು ಬಾಯ್ಲ್ ಮಾಡ್ಕೊಂಡು ತಿಂತಾ ಇರ್ತೀನಿ. ಎಗ್ ಬಾಯ್ಲ್ ಮಾಡಿಕೊಂಡ್ರೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆದರೆ ಈ ಸರಿ ಸ್ವಲ್ಪ ಆಮ್ಲೆಟನ್ನು ಮಾಡ್ಕೊಂಡು ತಿಂತಾ ಇದ್ದೀನಿ ಫ್ರೆಂಡ್ಸ್. ಆಮ್ಲೆಟ್ ಚೆನ್ನಾಗಿರುತ್ತೆ ಅಂತ ಆಮ್ಲೆಟನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಯಶು ಇಲ್ಲಿ ಕುತ್ಕೋಬೇಡ ಅಂದರೂ ಸಹಿತ ಕುತ್ಕೊಂಡಿದ್ದಾಳೆ. ಏನಾದ್ರು ಬಿಸಿ ಏನಾದ್ರು ಮುಟ್ಟಿದ್ರೆ ಇದಾಗುತ್ತೆ ಅಲ್ವಾ, ಕೈ ಸುಡುತ್ತೆ. ಆದರೂ ಸಹಿತ ಅವಳು ಆಟ ಮಾಡ್ತಾ ಇದ್ದಾಳೆ. ಅವಳಿಗೆ ಸ್ವಲ್ಪ ಗಾಯ ಆಗಿದೆ ಅಂತ ನಾನು ಹಾಗೆ ಕೂರಿಸ್ಕೊಂಡಿದ್ದೀನಿ, ಹತ್ರ ಮತ್ತು ಇನ್ನೆಲ್ಲಿ ಇದಾಗುತ್ತೋ ಅಂತ ಹಾಗೆ ನಾನು ಕೂರಿಸ್ಕೊಂಡಿದ್ದೀನಿ. ಈ ಹೆಂಚು ಬಂದು ಹಳೇದು ಫ್ರೆಂಡ್ಸ್. ಆ ಹಳೆ ಹೆಂಚಲ್ಲಿ ಹೋದ ಸರಿ ಎಗ್ ಆಮ್ಲೆಟ್ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಈ ಸರಿ ಎದೊಳ್ತಾನೆ ಇಲ್ಲ. ಆಯಿಲ್ ಅಪ್ಲೈ ಮಾಡಿದ್ದೀನಿ, ಎದೊಳ್ತಾನೆ ಇಲ್ಲ. ನಮ್ಮಮ್ಮ ರೊಟ್ಟಿ ಮಾಡಿ ತುಂಬ ಸೀಸ್ಬಿಟ್ಟಿದ್ದಾರೆ, ಅದಕ್ಕೆ ಎದೊಳ್ತಾನೆ ಇಲ್ಲ ಏನು ಮಾಡಿದ್ರು ಸಹಿತ. ಅದಕ್ಕೆ ಸ್ವಲ್ಪ ಉರಿ ಕೊಟ್ಟು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಬೇಯಿಸಿ ಇದು ಮಾಡ್ತಾಯಿದ್ದೀನಿ. ಆದರೂ ಸಹಿತ ಕೆಳಗಡೆ ಎಲ್ಲ ಅಂಟಿತ್ತು, ಸ್ವಲ್ಪ ದೋಸೆ ಥರನೇ ಬಂತು ಅಂತಲೇ ಹೇಳ್ಬೋದು. ಇವಾಗ ಯಶಿಗೂ ಸಹಿತ ದೋಸೆ ಎಗ್ ಆಮ್ಲೆಟನ್ನು ಮಾಡಿಕೊಟ್ಟು ನಾನು ಊಟದ ಜೊತೆಗೆ ಸ್ವಲ್ಪ ಎಗ್ ಆಮ್ಲೆಟನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ ಆಮ್ಲೆಟ್ ಯಾವ ರೀತಿಯಾಗಿ ಆಗಿದೆ ಅಂತ, ಎಗ್ ಬುರ್ಜಿ ಥರ ಆಗಿದೆ. ಏನು ಮಾಡೋದಕ್ಕಾಗೋದಿಲ್ಲ, ಆದರೆ ಚೆನ್ನಾಗಿತ್ತು. ಸ್ವಲ್ಪ ಗರಂ ಮಸಾಲ, ಉಪ್ಪು ಹಾಕಿದ್ದೀನಿ, ಜಾಸ್ತಿ ಪೌಡರ್ಸ್ ಏನೂ ಹಾಕಿಲ್ಲ, ಇಷ್ಟೇ ಸಾಕು. ಚಿಲ್ಲಿ ಪೌಡರು ಹಾಕೋ ಹಾಗಿಲ್ಲ, ತಿನ್ನೋ ಹಾಗಿಲ್ಲ ಜಾಸ್ತಿ, ಅದಕ್ಕೋಸ್ಕರನೇ ಇಷ್ಟು ಮಧ್ಯಾಹ್ನ ಊಟ ಬಂದು.
ಓಕೆ ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಮನೆ ಫುಲ್ಲು ಗಲೀಜಾಗಿದೆ. ಯಶು ಆಟ ಆಡ್ತಾ ಇದ್ದಾಳೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಮನೆ ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ. ನನ್ನ ಹಸ್ಬೆಂಡ್ ಬಂದು ಡಿ ಮಾರ್ಟಿಗೆ ಹೋಗಿದ್ದಾರೆ. ನಾನು ಬರ್ತೀನಿ ಅಂತ ಹೇಳಿದೆ, ಅದು ಈ ಸರಿ ಬೇಡ, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಹೇಳಿದರು. ಅಲ್ಲಿ ಅವ್ರು ಬರೋಷ್ಟೊತ್ತಿಗೆಲ್ಲ ಕ್ಲೀನ್ ಮಾಡಬೇಕು. ಯಶು ರೂಮಲ್ಲಿ ಇತ್ಕೊಂಡು ಆಟ ಆಡ್ತಾ ಇದ್ದಾಳೆ. ಫುಲ್ಲು ಗಲೀಜು ಮಾಡಿದ್ದಾಳೆ, ಕಿಚನ್ನು ಎಲ್ಲ ಗಲೀಜು ಮಾಡಿಬಿಟ್ಟಿದ್ದಾಳೆ. ಹಣ್ಣು ತೊಗೊಂಡು ತಿಂತೀನಿ, ಉಪ್ಪು ಹಾಕು ಅಂತ ಹೇಳ್ಬಿಟ್ಟು ಉಪ್ಪೆಲ್ಲ ಹಾಕಿಸ್ಕೊಂಡು ಅವ್ರ ಅಣ್ಣರ ಕೈಲಿ ಫುಲ್ಲು ಮನೆಯೆಲ್ಲ ಗಲೀಜು ಮಾಡಿದ್ದಾಳೆ. ಅದೆಲ್ಲ ಅವ್ರು ಬರೋ ಹೊತ್ತಿಗೆ ಕ್ಲೀನ್ ಮಾಡಬೇಕು. ಏನೇನು ಗ್ರೋಸರೀಸ್ನ ತರ್ತಾರೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ನಾವು ಪ್ರತಿ ಮಂತಲ್ಲೂ ಸಹಿತ ನಾವು ಡಿಮಾರ್ಟಲ್ಲೇ ಶಾಪಿಂಗ್ ಮಾಡ್ಕೊಂಬರೋದು. ಗ್ರೋಸರೀಸ್ ಮಾತ್ರ ತುಂಬ ಚೆನ್ನಾಗಿ ಕ್ವಾಲಿಟಿಯಾಗಿರುತ್ತೆ ಮತ್ತು ಕಡಿಮೆ ಬೆಲೆಗೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಏನೇನು ತೊಗೊಂಬರ್ತಾರೆ ಅಂತ ಆಮೇಲೆ ನಿಮಗೆ ತೋರಿಸ್ತೀನಿ. ಮತ್ತು ಈ ಮಂತಲ್ಲಿ ಎಷ್ಟು ನಮಗೆ ಗ್ರೋಸರೀಸ್ಗೆ ಎಷ್ಟು ಸಾವಿರ ಬೇಕಾಯಿತು ಅಂತಲೂ ಸಹಿತ ನಿಮಗೆ ಬಿಲ್ಲನ್ನು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಯಶು, ಯಶು ಸೌಂಡ್ ಮಾಡಬಾರ್ದಮ್ಮ, ಸೌಂಡ್ ಮಾಡಬೇಡ, ಹ್ಞೂ ಸೌಂಡ್ ಮಾಡಬೇಡ. ಬರಲಿ ಫ್ರೆಂಡ್ಸ್. ನೋಡಿ ಯಶು ಇಷ್ಟು ವಾಯ್ಸ್ ಮಾಡ್ತಿದ್ದಾಳೆ ಅಂತ. ಅವ್ರು ಬಂದಿದ್ದಾದಮೇಲೆ ರೇಷನೆಲ್ಲ ಇನ್ನೂ ತೆಗೆದಿಡಬೇಕು. ಬಾಕ್ಸ್ ಎಲ್ಲನೂ ಸಹಿತ ಕೆಳಗಡೆ ಹಾಗೆ ಇಟ್ಟಿದ್ದೀವಿ, ನೋಡ್ತಿರ್ಬೋದು ಕಿಚನಲ್ಲಿ ಬಾಕ್ಸ್ ಎಲ್ಲ ಸ್ವಲ್ಪ ಕೆಳಗಡೆ ಇಟ್ಟಿದ್ದೀವಿ, ಮೇಲೆ ಸ್ವಲ್ಪ ಇದೆ. ಯಶು ಸೌಂಡ್ ಮಾಡಬಾರ್ದಮ್ಮ. ಅದೆಲ್ಲ ತೆಕ್ಕೊಂಡು ರೇಷನ್ ಹಾಕಬೇಕು, ಹಾಕಿಡಬೇಕು ಅದನ್ನು. ನೋಡೋಣ ಅವ್ರು ಎಷ್ಟೊತ್ತಿಗೆ ಬರ್ತಾರೆ ಏನೋ ಗೊತ್ತಿಲ್ಲ. ಅವ್ರು ಬಂದಿದ್ದಾದಮೇಲೆ ಏನೆಲ್ಲ ರೇಷನ್ ತೊಗೊಂಬಂದಿದ್ದೀವಿ ಮತ್ತು ಮಂತ್ಲಿ ಗ್ರೋಸರೀಸ್ ಎಷ್ಟು ಬೇಕಾಗುತ್ತೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಯಶುದು ತುಂಬ ಗಲಾಟೆ ಸೌಂಡ್ ಆಗ್ತಾ ಇದೆ. ನಾನು ಮನೆ ಫುಲ್ಲು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ಅವ್ರು ಬರೋ ಅಷ್ಟೊತ್ತಿಗೆ. ಇನ್ನೂ ಅಡುಗೆ ಮಾಡಿಲ್ಲ, ಏನೂ ಮಾಡಿಲ್ಲ, ಎಲ್ಲ ಮಾಡ್ಕೋಬೇಕು ಇವಾಗ. ಯಶು ಏನು ಸೌಂಡ್ ನಿಂದು? ಹಾಂ, ಏನು ಸೌಂಡು? ಹಾಂ, ಏ ಯಶು ಎಲ್ಲಿದೆಯೇ? ಯಶು ಎಲ್ಲಿ?
ಇಲ್ಲಿ ರಾಗಿ ಹಿಟ್ಟನ್ನು ಒಂದ್ರಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ದಿನಾ ಮುದ್ದೆ ಮಾಡ್ತಾ ಇರಬೇಕು, ಅದಕ್ಕೋಸ್ಕರನೇ ರಾಗಿ ಹಿಟ್ಟನ್ನು ಒಂದ್ರಾಡ್ತಾ ಇದ್ದೀನಿ. ನೈಟ್ ಆಯಿತು ಅಂದರೆ ನಾವು ಮುದ್ದೆ ತಿನ್ನಲೇಬೇಕು. ಹಾಸನ ಸೈಡ್ ಅಂದರೆ ಹಾಗೆ ರಾಗಿ ಜಾಸ್ತಿ ಅಲ್ವಾ, ರಾಗಿ ರೊಟ್ಟಿ, ರಾಗಿ ಮುದ್ದೆ, ರಾಗಿ ಗಂಜಿ. ಈ ಟೈಮಲ್ಲಿ ಬೇಸಿಗೆಗಾಲ ಬಂತು ಅಲ್ವಾ, ನಾನು ರಾಗಿ ಗಂಜಿ ದಿನ ಬೆಳಗ್ಗೆ ಹೊತ್ತು ಮಾಡ್ಕೊಂಡು ಕುಡಿತಾ ಇರ್ತೀನಿ. ಬೆಳಗ್ಗೆ ಟೈಮ್ ಆಗಿಲ್ಲ ಅಂತ ಅಂದರೆ ಈವ್ನಿಂಗಿಗೆ ಸ್ವಲ್ಪ ಕಾಫಿ ಕುಡಿಯೋ ಟೈಮಿಗೆ ಎಲ್ರಿಗೂ ಸಹಿತ ರಾಗಿ ಗಂಜಿ ಮಾಡ್ತೀನಿ. ತಣ್ಣಗಾದ್ಮೇಲೆ ಸ್ವಲ್ಪ ರಾಗಿ ಗಂಜಿಗೆ ಈರುಳ್ಳಿ, ಕೊತ್ತಂಬರಿ, ಅದಕ್ಕೆ ಸ್ವಲ್ಪ ಮಜ್ಜಿಗೆನ ಹಾಕಿ ಮಿಕ್ಸ್ ಮಾಡಿ ಕೊಡ್ತೀನಿ. ಎಲ್ಲರೂ ಒಂದೊಂದು ಗ್ಲಾಸ್ ಕುಡಿತಾ ಬರ್ತಾರೆ. ನನ್ನ ಹಸ್ಬೆಂಡ್ಗೆ ನನಗೆ ಹೀಟ್ ಬಾಡಿ ಆಗಿರೋದ್ರಿಂದ ಸ್ವಲ್ಪ ಅವ್ರಿಗೆ ಈ ರೀತಿಯಾಗಿ ರಾಗಿ ಗಂಜಿನ ಕುಡಿಸ್ತಾ ಇರ್ತೀನಿ. ಕಾಫಿ ಏನು ಕುಡಿಯೋದಿಲ್ಲ. ನಾನು ಹಾಲನ್ನು ಬೆಳಗ್ಗೆನೇ ಸಹಿತ ಕುಡ್ಕೊಂಡ್ಬಿಡ್ತೀನಿ. ಆಮೇಲೆ ಊಟ, ನೈಟ್ ಊಟ ಆದಮೇಲೆ ಹಾಲು ಸ್ವಲ್ಪ ಆಮೇಲೆ ಕುಡ್ದು ಮಲ್ಕೋತೀನಿ. ಅದಕ್ಕೆ ಇವಾಗ ಸ್ವಲ್ಪ ನಾನು ಈವ್ನಿಂಗಿಗೆ ಅಂತ ರಾಗಿ ಗಂಜಿ ಮಾಡಬೇಕಿತ್ತು. ಇವಾಗ ಸ್ವಲ್ಪ ರಾಗಿ ಗಂಜಿನ ಮಾಡೋದಕ್ಕೋಸ್ಕರ ರಾಗಿ ಹಿಟ್ಟಿರಲಿಲ್ಲ ಅಂತ ರಾಗಿನ ಒಂದ್ರಾಡ್ತಿದ್ದೆ. ರಾಗಿನೂ ಸಹಿತ ಒಂದ್ರಾಡ್ಕೊಂಡು ಯಶುನೂ ಸಹಿತ ನೋಡ್ಕೊಳ್ತಾ ಇದ್ದೆ, ಎಲ್ಲಿ ಕೈ ಇದು ಮಾಡ್ಕೊಂಡ್ಬಿಡ್ತಾಳೋ, ಮತ್ತು ನನ್ನ ಮಕ್ಕನ ಮಗ ಇಬ್ಬರು ಇದ್ದಾರಲ್ವ, ಎಲ್ಲೂ ಕಿತ್ತಾಡ್ಕೊಂಬಿಟ್ಟು ಇಬ್ಬರು ಬೀಳ್ತಾರಂತ ಇದು ನೋಡ್ಕೊಳ್ತಾ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೂ ಡಿ ಮಾರ್ಟ್ಗೆ ಹೋಗಿದ್ದಾರೆ ಅಂತ ಅಂದೆ ಅಲ್ವಾ, ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬರ್ತಾರೆ. ಅದಕ್ಕೆ ಈ ಬಾಕ್ಸ್ ಸ್ವಲ್ಪ ಗಲೀಜಾಗಿತ್ತು, ಬಾಕ್ಸು ಸಹಿತ ವಾಶ್ ಮಾಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಬಾಕ್ಸ್ ಎಲ್ಲ ಮೊನ್ನೆಲ್ಲ ವಾಶ್ ಮಾಡಿಟ್ಟಿದ್ವಿ, ಈ ದೊಡ್ಡ ಬಾಕ್ಸು ವಾಶ್ ಮಾಡಿರಲಿಲ್ಲ. ಅದಕ್ಕೆ ಸ್ವಲ್ಪ ಎಲ್ಲ ಐಟಮು ಸ್ವಲ್ಪ ಮಿಕ್ಕಿರೋ ಐಟಮ್ ಎಲ್ಲನೂ ಸಹಿತ ನಾವು ಇದರೊಳಗಡೆನೆ ಹಾಕೋದು. ದೊಡ್ಡ ಬಾಕ್ಸ್ ಇದೆ ಅಲ್ವಾ, ಬೇಕಾದಾಗ ತೊಗೊಳ್ಬೋದು, ಖಾಲಿ ಆದಾಗ ಮತ್ತೆ ಆ ಬಾಕ್ಸಿಗೆ ಹಾಕ್ಕೊಳ್ಬೋದು ಅಂತ ಇಲ್ಲಿ ಈ ಬಾಕ್ಸನ್ನು ಸಹಿತ ವಾಶ್ ಮಾಡಿಟ್ಟಿದ್ದೀನಿ. ಚೆನ್ನಾಗಿದೆ ಈ ಬಾಕ್ಸು. ಈ ಥರದ್ದು 3 ಬಾಕ್ಸ್ ಇದೆ. ಒಂದು ಅಕ್ಕಿ ಮತ್ತು ರಾಗಿ ಹಿಟ್ಟಿಗೆ ಇಟ್ಕೊಂಡಿದ್ವಿ. ಇದು ಸ್ವಲ್ಪ ಎಲ್ಲ ಥರದ ಮಿಕ್ಸು ರೇಷನ್ ಮಿಕ್ಕಿದ್ರೆ ಮಾಡಿಕೊಳ್ಳೋದಕ್ಕೆ ಬೇಕಾಗುತ್ತೆ ಅಂತ ವಾಶ್ ಮಾಡಿದ್ದೀನಿ. ನೋಡ್ತಿರ್ಬೋದು ಇಲ್ಲಿ ನನ್ನ ಹಸ್ಬೆಂಡ್ ಆಲ್ರೆಡಿ ಬೇಗನೆ ಹೋಗಿ ಬಂದಿದ್ದಾರೆ. ನಾನು ಬರ್ತೀನಿ ಅಂದರೆ ನಾನಾದರೆ ಸ್ವಲ್ಪ ಲೇಟ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಅಲ್ಲೋಗೋದು ಇಲ್ಲೋಗೋದು ಏನೂ ತೊಗೊಳೋದಿಲ್ಲ, ಅದನ್ನು ನೋಡಬೇಕು ಅಂತ ಆಸೆ ಇರುತ್ತೆ. ಅದಕ್ಕೆ ಸ್ವಲ್ಪ ಲೇಟ್ ಮಾಡ್ತಾಳೆ ಅಂತ ನನ್ನ ಈ ಸರಿ ಕರ್ಕೊಂಡೋಗಿಲ್ಲ. ಆದರೂ ಸಹಿತ ಈ ಸರಿ ಬೇಡಮ್ಮ ನಿನಗೆ ಹೋಗೋದು ಬೇಡ, ನೀನು ಅವಾಗವಾಗ ಏನಾದ್ರು ನೋವು, ಕಾಲು ನೋವು, ಅದು ಇದು ನೋವು ಅಂತ ಇರುತ್ತೆ, ಈ ಸರಿ ಬೇಡ, ನೆಕ್ಸ್ಟ್ ಟೈಮ್ ನಿನ್ನ ಚೆನ್ನಾಗಿ ಜಾಸ್ತಿ ಹೊತ್ತು ಕರ್ಕೊಂಡೋಗ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಟೈಮ್ ಪಕ್ಕ ಕರ್ಕೊಂಡೋಗ್ತೀನಿ ಅಂದಿದ್ದಾರೆ, ಪಕ್ಕ ಹೋಗೇ ಹೋಗ್ತೀನಿ. ನೆಕ್ಸ್ಟ್ ಟೈಮ್ ಹೋದರೆ ಮತ್ತೆ ನಾನು ಹೋಗೋದಕ್ಕಂತೂ ಆಗೋದಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಹೆರಿಗೆ ಆದಮೇಲೆ ಹೋಗೋದಕ್ಕಾಗೋದಿಲ್ಲ. ಅದಕ್ಕೆ ಸ್ವಲ್ಪ ಇವಾಗಲೇ ಹೋಗಿ ಎಲ್ಲ ಸ್ವಲ್ಪ ನೋಡ್ಕೊಂಬರೋಣ ಅಂತ ಡಿಮಾರ್ಟಲ್ಲಿ ಏನೇನು ಇರುತ್ತೆ ಅಂತ ನೋಡಿ. ಐಟಮ್ ಎಲ್ಲ ತೊಗೊಂಬಂದಿದ್ದಾರೆ. ಫಸ್ಟಿಗೆ ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ತೊಗೊಂಬಂದಿದ್ದಾರೆ. ಚಿಲ್ಲಿ ಪೌಡರ್ ನಮಗೆ ಅರ್ಧ ಕೆಜಿ ಬೇಕಾಗಿತ್ತು, ಅದಕ್ಕೆ ಅರ್ಧ ಕೆಜಿ ತೊಗೊಂಬಂದಿದ್ದಾರೆ. ಗೋಲ್ಡ್ ವಿನ್ನರ್ ಆಯಿಲು 110 ರುಪೀಸ್ ಅಂತೆ, 6 ಲೀಟರ್ಸ್ ತೊಗೊಂಬಂದಿದ್ದಾರೆ. ಮತ್ತು ಪುಳಿಯೋಗರೆ ಪಾಕಿಟು ಇಲ್ಲಿ 2 ಪಾಕೆಟ್ ತೊಗೊಂಬಂದಿದ್ದಾರೆ, 1 ಪಾಕೆಟ್ ಸಾಲೋದಿಲ್ಲ ಅಂತ. ಇದು ರಸಂ ಪಾಕಿಟು ಮತ್ತು ಸರ್ಫ್ ಎಕ್ಸೆಲ್ ಪೌಡರ್ ತೊಗೊಂಬಂದಿದ್ದಾರೆ. ವಾಷಿಂಗ್ ಮಿಷಿನ್ಗೆ ನಮಗೆ ಸರ್ಫ್ ಎಕ್ಸೆಲ್ ಪೌಡರ್ ತೊಗೊಂಬಂದಿದ್ದಾರೆ. ಮತ್ತು ಬತ್ತಿ ತೊಗೊಂಬಂದಿದ್ದಾರೆ. ಎಲ್ಲದೂ ಸಹಿತ ಫುಲ್ಲು ಕಡಿಮೆ ರೇಟಿಗೆ ಇರುತ್ತೆ ಫ್ರೆಂಡ್ಸ್. ನೀವು ನೋಡ್ಕೊಂಡು ಡಿಮಾರ್ಟಿಗೆ ಶಾಪ್ ಮಾಡ್ಕೊಂಬರ್ಬೋದು. ಹತ್ರದಲ್ಲಿ ಯಾವುದು ಡಿಮಾರ್ಟ್ ಇರುತ್ತೆ ನೋಡಿ, ನೀವು ನೋಡ್ಕೊಂಡು ಶಾಪ್ ಮಾಡ್ಕೊಂಬರ್ಬೋದು. ಆಯಿಲ್ ಸ್ವಲ್ಪ ನಮಗೆ ಜಾಸ್ತಿ ಜನ ಇರೋದ್ರಿಂದ ಟಿಫನ್ ಬೆಳಗ್ಗೆ ಹೊತ್ತು ಮಾಡೋದ್ರಿಂದ 6 ಲೀಟರ್ಸ್ ಬೇಕಾಗುತ್ತೆ. ಇಲ್ಲಿ ಎಲ್ಲ ಥರ ಕಾಳುಗಳ್ದು ಸಹಿತ ಬಿಸ್ಕೆಟನ್ನು ತೊಗೊಂಬಂದಿದ್ದಾರೆ. ನ್ಯೂಟ್ರಿಷನ್ ಬಿಸ್ಕೆಟನ್ನು ತೊಗೊಂಬಂದಿದ್ದಾರೆ. ಚೆನ್ನಾಗಿರುತ್ತೆ. ಮಂತ್ಲಿ ಮಂತ್ಲಿ ಹೋದಾಗಲೆಲ್ಲ ಇಲ್ಲ ಗೋಧಿ ತರ್ತಿದ್ರು, ಇಲ್ಲ ಜೋಳದ ತರ್ತಾಯಿದ್ರು, ಇಲ್ಲಾಂದರೆ ಇದು ಡ್ರೈ ಫ್ರೂಟ್ಸಿನ ಮಾತ್ರ ತರ್ತಾಯಿದ್ರು. ಇದು ಎಲ್ಲ ಥರದ್ದು ಮಿಕ್ಸಿಂದು, ಎಲ್ಲ ಥರ ಕಾಳು ಮಿಕ್ಸಿಂದು ಸಹಿತ ಈ ರೀತಿಯಾಗಿ ತೊಗೊಂಬಂದಿದ್ದಾರೆ. ನನಗೆ ಸಪ್ರೇಟಾಗಿ ಡ್ರೈ ಫ್ರೂಟ್ಸ್ ಬಿಸ್ಕೆಟ್ ತೊಗೊಂಬಂದಿದ್ದಾರೆ. ನನಗೆ ಈ ರೀತಿಯಾಗಿ ನ್ಯೂಟ್ರಿಷನ್ ಬಿಸ್ಕೆಟು ಸೆಪ್ಪೆ ಇರುತ್ತೆ, ಅದು ತಿನ್ನೋದಕ್ಕಾಗೋದಿಲ್ಲ. ಸಂತೂರ್ ಸೋಪ್ ತೊಗೊಂಬಂದಿದ್ದಾರೆ. ನಾವು ಹಚ್ಚೋದು ಸೋಪ್ ಅಂದ್ಬಿಟ್ಟು ಸಂತೂರ್ ಸೋಪೆ ಫ್ರೆಂಡ್ಸ್. ನನ್ನ ಫೇಸು ಇಷ್ಟು ಚೆನ್ನಾಗಿರೋದಕ್ಕೆ ಸಂತೂರ್ ಸೋಪೇ ಕಾರಣ ಅಂತಲೇ ಹೇಳ್ಬೋದು. ನನ್ನ ಹಸ್ಬೆಂಡು ರೇಗಿಸ್ತಾ ಇದ್ದಾರೆ ಏನೇನೋ, ಅದಕ್ಕೆ ಇಲ್ಲಿ ನಾನು ಅದಕ್ಕೆ ಸ್ವಲ್ಪ ಹಾಗೆ ತರಲೆ ಮಾಡ್ತಾಯಿದ್ದೀನಿ. ಪಾಪಡ್ ತೊಗೊಂಬಂದಿದ್ದಾರೆ, ಚಿಕ್ಕ ಚಿಕ್ಕದು ಪಾಪಡ್ ತೊಗೊಂಬಂದಿದ್ದಾರೆ, ಚೆನ್ನಾಗಿರುತ್ತೆ. ನಾನು ಹೇಳಿರಲಿಲ್ಲ, ಆದರೂ ಸಹಿತ ಚೆನ್ನಾಗಿರುತ್ತೆ ಅಂತ ತೊಗೊಂಬಂದಿದ್ದಾರೆ. ಪಾಪಡ್ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ರಸಮ್ ಏನಾದ್ರು ಮಾಡಿದಾಗ ಸೈಡ್ಸಿಗೆ ನೆಂಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಪಾತ್ರೆ ಸೋಪ್ ತೊಗೊಂಬಂದಿದ್ದಾರೆ. ಪಾತ್ರೆ ಸೋಪ್ ಲಿಕ್ವಿಡ್ ಏನು ಬಳಸೋದಿಲ್ಲ ನಾವು, ಪಾತ್ರೆ ಸೋಪೇ ಚೆಂದ ಅಂತ ಪಾತ್ರೆ ಸೋಪನ್ನು ತೊಗೊಂಬಂದಿದ್ದಾರೆ. ಇಲ್ಲಿ ಪಡ್ಡಂಚು ಇದೆ ಫ್ರೆಂಡ್ಸ್, ಹಳೇದು ದಪ್ಪದಿದೆ, ಅದು ಸರಿಯಾಗಿ ಬರ್ತಾನೆ ಇಲ್ಲ, ಯಾಕೋ ಸರಿ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ನಾನು ಅದು ಹಳೇದಾಗಿಬಿಟ್ಟಿತ್ತು, ಹೊಸದನ್ನೇ ಇವಾಗ ಸದ್ಯಕ್ಕೆ ತರಿಸಿದ್ದೀನಿ. ಇದು ಎಷ್ಟು ರೇಟು ಮತ್ತು ಹೇಗಿದೆ ಅಂತಲೂ ಸಹಿತ ಲಾಸ್ಟಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ. ಮತ್ತು ಲಾಸ್ಟಲ್ಲಿ ಎಷ್ಟಾಯಿತು ಬಿಲ್ಲು ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಇಡೀ ರೇಷನ್, ಇಷ್ಟೊಂದು ರೇಷನ್ಗೆ ಡಿಮಾರ್ಟಲ್ಲಿ ಎಷ್ಟಾಯಿತು ಬಿಲ್ಲು ಮತ್ತು ಎಷ್ಟು ಸೇವ್ ಮಾಡಿದ್ದೀವಿ ಇಷ್ಟು ರೇಷನಲ್ಲಿ ಅಂತಲೂ ಸಹಿತ ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ನೋಡಿ ಯಶು ಯಾವ ರೀತಿಯಾಗಿ ಆಟ ಆಡ್ತಿದ್ದಾಳೆ ಅಂತ. ಅವಳು ಬೋಟಿ ಪಾಕೆಟ್ ಕೈಲಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ಜೀರಿಗೆ ತರಿಸ್ಕೊಂಡಿದ್ದೀನಿ, 1/4 kg ಬೇಕಾಗುತ್ತೆ. ಮಂತ್ಲಿ ಜೀರಿಗೆ ಜಾಸ್ತಿ ಬೇಕಾಗುತ್ತೆ ಫ್ರೆಂಡ್ಸ್. ನನಗೆ ಜೀರಿಗೆ ಅಂದರೆ ಸ್ವಲ್ಪ ಜೀರಿಗೆ ಜೀರಿಗೆ ಕಷಾಯ ಆಗಾಗ್ಲ ಕುಡಿತಾ ಇರ್ತೀನಿ ಅವಾಗವಾಗ, ಅದಕ್ಕೋಸ್ಕರ ನನಗೆ ಸ್ವಲ್ಪ ಜೀರಿಗೆ ಜಾಸ್ತಿ 1/4 kg ತರಿಸ್ಕೊಂಡಿದ್ದೀನಿ. ಗೋಧಿ ಹಿಟ್ಟು 4 kg ತರಿಸ್ಕೊಂಡಿದ್ದೀನಿ. 1 kg ಮನೆಯಲ್ಲೇ ಇತ್ತು, ಇಲ್ಲಾಂದರೆ 5 kg ತರಿಸ್ಕೊಳ್ತಾ ಇದ್ದೆ. ಮತ್ತು ಇಲ್ಲಿ ಹೆಸ್ರು ಕಾಳು ತರಿಸ್ಕೊಂಡಿಲ್ಲ, ಮತ್ತು ಹೆಸರು ಬೇಳೆ ತರಿಸ್ಕೊಂಡಿದ್ದೀನಿ. ಹೆಸರು ಬೇಳೆ ಬಂದು ಒಂದು 3/4 kg ಇದೆ. ಮತ್ತು ಇದು ಗೋಧಿ ಹಿಟ್ಟು ಫ್ರೆಂಡ್ಸ್. ಗೋಧಿ ಹಿಟ್ಟು 2 kg 2 kg ಅರ್ಧ ಕವರ್ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿ 5 kg cover ಇತ್ತೋ ಏನೋ ಗೊತ್ತಿಲ್ಲ, ಅದಕ್ಕೆ ಅರ್ಧ ಮಾಡ್ಕೊಂಡು 5 kg cover ಹಾಕಿದ್ರು ಸಹಿತ ಒಡೆದೋಗ್ಬಿಡುತ್ತೆ ಅಂತ ಅರ್ಧ ಮಾಡ್ಕೊಂಬಂದಿದ್ದಾರೆ. ಮತ್ತು ಮೈದಾ ಹಿಟ್ಟನ್ನು ಸಹಿತ 1 kg ತರಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಇಡ್ಲಿ ಅಕ್ಕಿನೂ ಸಹಿತ ಇವಾಗ ಇಟ್ಟೆ ನೋಡಿ, ಇಡ್ಲಿ ಅಕ್ಕಿನೂ ಸಹಿತ 4.5 kg ತರಿಸ್ಕೊಂಡಿದ್ದೀನಿ, ಬೇಕಾಗುತ್ತೆ ಅಂತ. ಬೆಲ್ಲ ಇವಾಗ ಶಿವರಾತ್ರಿ ಹಬ್ಬ ಬಂತು ಅಲ್ವಾ, ಅದಕ್ಕೆ ಬೆಲ್ಲ ತರಿಸ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಸಕ್ಕರೆನ 2 kg ತೊಗೊಂಬ ಅಂತ ಅಂದರೆ 3.5 kg ತೊಗೊಂಬಂದಿದ್ದಾರೆ. ಬೇಸಿಗೆಗಾಲಕ್ಕೆ ನಂಗೆ ಜ್ಯೂಸ್ ಜಾಸ್ತಿ ಬೇಕು ಅಂತ ಸಕ್ಕರೆನ ಅಷ್ಟೊಂದು ತೊಗೊಂಬಂದಿದ್ದಾರೆ. ಅವ್ರಿಗೆ ಬೇಸಿಗೆಗಾಲ ಬಂತು ಅಂದರೆ ಸೆಕೆ ತಡೆಯೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಚಳಿ ಎಷ್ಟು ಬೇಕಾದ್ರೂ ತಡೀತಾರೆ, ಬೇಸಿಗೆಗಾಲ ತಡೆಯೋದಿಲ್ಲ. ಇವಾಗ ರೇಷನ್ ಎಲ್ಲನೂ ಸಹಿತ ತೊಗೊಂಡಿದ್ದಾಯಿತು ಫ್ರೆಂಡ್ಸ್. ನೋಡ್ತಿರ್ಬೋದು, ಇಷ್ಟು ರೇಷನನ್ನು ತೊಗೊಂಡಿದ್ದೀವಿ. ಹಾಗೆ ಮೇಲೆ ಮೇಲೆ ನಿಮಗೆ ತೋರಿಸ್ತೀನಿ, ಒಂದು ಐಡಿಯಾ ಬರಲಿ ಅಂತ. ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಮತ್ತು ಬಟ್ಟೆ ಸೋಪು ಸಹಿತ ಎಂತಕ್ಕಾದ್ರು ಬೇಕಾಗುತ್ತೆ ಅಂತ ಪಾನಿಪುರಿ ಪ್ಯಾಕೆಟನ್ನು ಈ ಸರಿ ತರಿಸ್ಕೊಂಡಿದ್ದೀನಿ. ತುಂಬ ಖುಷಿಯಾಯಿತು. ಬನ್ನಿ, ಕಾಳುಗಳೆಲ್ಲನೂ ಸಹಿತ ಸ್ವಲ್ಪ ತರಿಸ್ಕೊಂಡಿದ್ದೀನಿ. ಏನೇನು ಬೇಕು ಹೋದ ಸರಿ ಇತ್ತು ಅಲ್ವಾ, ಆವಾಗಲೇ ಹೇಳ್ದಂಗೆ ಸ್ವಲ್ಪ ಸ್ವಲ್ಪನೇ ತರಿಸ್ಕೊಂಡಿದ್ದೀನಿ, ಜಾಸ್ತಿ ಏನು ತರಿಸ್ಕೊಳ್ಳೋದು ಬೇಡ ಅಂತ. ಇಷ್ಟು ರೇಷನ್ ತೊಗೊಂಬಂದಿದ್ದೀವಿ. ಇದೆಲ್ಲನೂ ಸಹಿತ ಬಾಕ್ಸಿಗೆ ಹಾಕಿಡಬೇಕು. ಇಲ್ಲಿ ನಮ್ಮ ಯಶು ಬಂದಿದ್ದ ತಕ್ಷಣ ಅವಳಿಗೆ ಬೋಟಿ ಅಂದರೆ ತುಂಬ ಅಂದರೆ ಫೇವ್ರೇಟು. ಬಂದಿದ ತಕ್ಷಣ ಆಲ್ರೆಡಿ ಓಪನ್ ಮಾಡಿ ಎಣ್ಣೆನೂ ಕೈಲಿ ಇಟ್ಕೊಂಡಿದ್ಲು. ಅಮ್ಮ, ನಾ ಫಸ್ಟು ನನಗೆ ಮಾಡಿಕೊಡ್ಬಾ ಬೋಟಿನ ಅಂತ ಎಣ್ಣೆ ಮತ್ತು ಈ ಬೋಟಿ ಪ್ಯಾಕೆಟು ಇಟ್ಕೊಂಬಂದಿದ್ಲು. ನಮಗಂತೂ ನಗು ತಡೆಯೋದಕ್ಕೆ ಆಗಲಿಲ್ಲ. ನೋಡಿ ಯಶು ಎಷ್ಟು ಬುದ್ಧಿವಂತೆ ಇದ್ದಾಳೆ ಅಂತ. ಅದಕ್ಕೆ ಅವಳಿಗೋಸ್ಕರ ಮಾಡಿಕೊಟ್ಟಿದ್ದೀನಿ. ಹಠ ಇನ್ನೆಲ್ಲಿ ಮಾಡ್ತಾಳೋ, ಕೈ ಬೇರೆ ಏಟ್ ಮಾಡ್ಕೊಂಡಿದ್ದಾಳಲ್ವ, ಎಲ್ಲಿ ಅಳ್ತಾಳೋ ಅಂತ ನನಗೆ ಸ್ವಲ್ಪ ಬೇಜಾರು ಫ್ರೆಂಡ್ಸ್. ಅವಳು ಏನೇ ಕೇಳಿದ್ರು ಸಹಿತ ಮಾಡಿಕೊಡ್ತಾ ಇರ್ತೀನಿ. ನನಗೆ ಸ್ವಲ್ಪ ಒಂದು ರೊಟ್ಟಿ ಮತ್ತು ನಾವು ಮನೆ ಮಾಡಿದ್ದು ರೊಟ್ಟಿ, ರಾಗಿ ರೊಟ್ಟಿ, ಒಂದು ರೊಟ್ಟಿ ಸ್ವಲ್ಪ ಬೋಟಿ ಉಪ್ಪಿನಕಾಯಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ಇದು ಬಂದು ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಎಂಡ್ ಮಾಡೋದಕ್ಕಾಗಲಿಲ್ಲ. ಹಾಗೆ ಎಲ್ಲ ರೇಷನೆಲ್ಲ ತೊಗೊಂಬಂದು ಮಲ್ಕೊಂಡ್ವಿ ಸ್ವಲ್ಪ. ಹಾಗೆ ಡ್ರೈ ಫ್ರೂಟ್ಸ್ ಬಿಸ್ಕೆಟು ಅದೆಲ್ಲ ತಿನ್ಕೊಂಡು ಹಾಗೆ ನಾನು ವಿಡಿಯೋ ಎಂಡ್ ಮಾಡೋದನ್ನೇ ಮರೆತು ಬಿಟ್ಟಿದ್ದೀನಿ. ಮತ್ತು ನಿಮಗೆ ಪಡ್ಡೆಂಚು ಸಹಿತ ತೋರಿಸ್ತೀನಿ. ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ ಫ್ರೆಂಡ್ಸ್. ಆ ಪಡ್ಡೆಂಚು ಡಿಮಾರ್ಟಲ್ಲಿ ಈ ಥರದ್ದೆಲ್ಲ ತವಾ ಮತ್ತು ಇಡ್ಲಿ ಪಾತ್ರೆ ಆಗಿರ್ಬೋದು, ಈ ರೀತಿ ಕಿಚನ್ ಐಟಮ್ಸ್ ಅಂತೂ ತುಂಬಾ ಕ್ವಾಲಿಟಿಯಾಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಇದು. ಹೋದ್ ಸರಿ ತಂದಿದ್ದು ಪಡ್ಡೆಂಚು, ಅದು ದಪ್ಪದಾಗಿತ್ತು. ಇಲ್ಲೇ ಅಂಗಡೀಲಿ ತೊಗೊಂಡಿದ್ದು, ಚೆನ್ನಾಗಿಲ್ಲ. ಅದಕ್ಕೆ ಈ ಸರಿ ಡಿಮಾರ್ಟಿಂದ ತೊಗೊಂಬಂದಿದ್ದೀವಿ. 1 ಇಯರ್ ವಾರಂಟಿ ಸಹಿತ ಕೊಟ್ಟಿದ್ದಾರೆ. ಇದರಲ್ಲಿ 1 ಇಯರ್ ವಾರಂಟಿ ಕೊಟ್ಟಿದ್ದಾರೆ. ಜಸ್ಟ್ 169 ರುಪೀಸು ಫ್ರೆಂಡ್ಸ್. 300 ರುಪೀಸಿಂದ ಇತ್ತಂತೆ ಮುಚ್ಚಳ ಹಾಕೋದು ತೆಗೆಯೋದು. ಈಗ ಸದ್ಯಕ್ಕೆ ಇದು ಸಾಕು ಅಂತ ನನ್ನ ಹಸ್ಬೆಂಡು ಇದನ್ನೇ ತೊಗೊಂಬಂದಿದ್ದಾರೆ ನೋಡಿ. 169 ರುಪೀಸು, 170 ರುಪೀಸ್ಗೆ ಆರಾಮ್ಸೆ ಈಗ ಕೊಡ್ಬೋದು. ಇಲ್ಲಿ ತೊಗೊಳ್ತೀವಿ ಅಂದರೆ 250, 200 ಅದ್ರ ಮೇಲೇ ಹೇಳ್ತಾರೆ. ಚೆನ್ನಾಗಿದೆ.
ಚೆನ್ನಾಗಿದೆ. ಇದು 12 ಪಡ್ಡು ಬರುತ್ತೆ, 12 ಪೀಸಸ್ಸು ಪಡ್ಡು ಬರುತ್ತೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಇದು. 169 ರುಪೀಸ್ ವರ್ತ್ ಅಂತಲೇ ಹೇಳ್ಬೋದು. ಡಿಮಾರ್ಟಲ್ಲಿ ಹಂಗೆ ಫ್ರೆಂಡ್ಸ್, ರೇಷನ್ ಎಲ್ಲ ಕಡಿಮೆ ಸಿಗುತ್ತೆ. ಮತ್ತು ಈ ಥರದ ಕಿಚನ್ ಐಟಮ್ಸ್ ಎಲ್ಲನೂ ಸಹಿತ ಕ್ವಾಲಿಟಿಯಾಗಿ ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ರೇಷನ್ ಎಲ್ಲ ನೆನ್ನೆ ನೈಟು ಬಾಕ್ಸಿಗೆಲ್ಲ ಹಾಕಿ ತುಂಬಿಡೋ ಹೊತ್ತಿಗೆ ಸ್ವಲ್ಪ ಲೇಟಾಯಿತು. ಅದಕ್ಕೆ ನಾನು ಸಹಿತ ಹೇಳಿಲ್ಲ ರೇಷನ್ನು ಎಷ್ಟಾಯಿತು ಈ ಮಂತಿಂದು ಗ್ರೋಸರೀಸು ಎಷ್ಟು ಸಾವಿರ ಆಯಿತು ಅಂತ ಹೇಳಿಲ್ಲ ಫ್ರೆಂಡ್ಸ್. ಈ ಸರಿ ತುಂಬ ಕಡಿಮೆ ತೊಗೊಂಬಂದಿದ್ವಿ, ಹೋದ ಸರಿದು ಮಿಕ್ಕಿತ್ತು ಅಲ್ವಾ, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೋಡಿ ನೋಡಿ ತೊಗೊಂಬಂದ್ವಿ. ಅದಕ್ಕೆ ಸುಮ್ಮನೆ ಜಾಸ್ತಿ ತೊಗೊಂಬಂದರೆ ಸುಮ್ಮನೆ ಹಳೇದಾಗ್ಬಿಡುತ್ತೆ ಅಂತ ನಾನು ಸ್ವಲ್ಪ ಸ್ವಲ್ಪನೇ ತರಿಸಿದ್ದೀನಿ. ಈ ಮಂತಿಗೆ ಏನೇನು ಬೇಕೋ ಅದೆಲ್ಲನೂ ಸಹಿತ ತರಿಸಿದ್ದೀವಿ ಫ್ರೆಂಡ್ಸ್. ಎಷ್ಟು ಉಳಿತಾಯ ಆಯಿತು ಮತ್ತು ಎಷ್ಟಾಯಿತು ಅಂತೆಲ್ಲ ಸಹಿತ ನಿಮಗೆ ಹೇಳ್ತೀನಿ. ಈ ಸರಿನೇ ಫಸ್ಟ್ ಟೈಮ್ ಈ ಸರಿ ಕಡಿಮೆ ಆಗಿರೋದು ಫ್ರೆಂಡ್ಸ್. ರೇಷನ್ನು ಸ್ವಲ್ಪ ಕಡಿಮೆ ತರಿಸಿದ್ದೆ ರೇಷನನ್ನು. ಈ ಸರಿ ಬಂದ್ಬಿಟ್ಟು 3911 ರುಪೀಸ್ ಆಗಿದೆ, 3911 ರೂಪಾಯಿ ಆಗಿದೆ. ಮತ್ತು ನಮಗೆ ಸೇವ್ ಆಗಿದ್ದು ಬಂದ್ಬಿಟ್ಟು 912 ರುಪೀಸ್ ಸೇವ್ ಆಗಿದೆ ಡಿಮಾರ್ಟಿಂದ. ಬೇರೆ ಕಡೆ ಇದು ತಗೊಳಕ್ಕೆ ಹೋಗಿದ್ರೆ 4000 ಮೇಲೆ, 4,500 ಮೇಲೆ ಆಗೋದು. ಇದರಲ್ಲಿ 3911 ರೂಪಾಯಿ ಆಗಿದೆ. ಹತ್ತತ್ರ 100 ರುಪೀಸ್ ಕಡಿಮೆ, 90 ರುಪೀಸ್ ಕಡಿಮೆ 4000ಗೆ ಇಷ್ಟು ರೇಷನ್ ಬಿಲ್ ಆಗಿದೆ. ಮಂತ್ಲಿ ಮಂತ್ಲಿ ನಾವು ಅಲ್ಲೇ ತರಿಸೋದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ ರೇಷನ್ನು ಸಹಿತ ಚೆನ್ನಾಗಿರುತ್ತೆ ಅಂತ, ಕ್ವಾಲಿಟಿಯಾಗಿ ಚೆನ್ನಾಗಿರುತ್ತೆ, ಕಡಿಮೆ ಬೆಲೆಗೆ ತುಂಬ ಚೀಪಾಗಿ ಸಿಗುತ್ತೆ. ಹೋಲ್ಸೇಲ್ ರೇಟಿಗೆ ಹೋಲಿಸ್ಕೊಂಡ್ರೆ ಅಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಪಾನಿಪುರಿ ತರಿಸಿದ್ದೀನಿ. ಪಾನಿಪುರಿ ಹೊರಗಡೆ ತರಿಸ್ಕೊಂಡು ತಿನ್ನೋದಕ್ಕೆ ನನಗೆ ಆಗೋದಿಲ್ಲ, ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಇಷ್ಟ. ಹೊರಗಡೆ ಹಸಿಮೆಣ್ಸಿನ್ಕಾಯ್ದು ಏನೇನೋ ಪೇಸ್ಟ್ ಹಾಕಿ ರಸ ಹಾಕಿ ಕೊಟ್ಬಿಡ್ತಾರೆ, ಅದ್ಯಾವುದು ಇಷ್ಟ ಆಗೋದಿಲ್ಲ. ಮನೇಲಿ ನಾನು ಮಾಡ್ಕೊಂಡ್ರೇ ತುಂಬ ಇಷ್ಟ ಆಗುತ್ತೆ. ನಾನು ತುಂಬ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದು, ಮನೆಯವರೆಲ್ಲರೂ ಸಹಿತ ಮಾಡ್ಕೊಂಡು ತಿನ್ಬೋದಲ್ವ ಅಂತ ಈ ಸರಿ ಪಾನಿಪುರಿ ಪ್ಯಾಕೆಟನ್ನು ಸಹಿತ ತರಿಸಿದ್ದೀನಿ. ಗೋಲ್ಡ್ ವಿನ್ನರ್ ಆಯಿಲು ಸಹಿತ ಸ್ವಲ್ಪ 110 ರುಪೀಸ್ಗೆ ಕೊಟ್ಟಿದ್ದಾರೆ. ಇಲ್ಲಿ ತಗೊಳಕ್ಕೆ ಹೋದರೆ 115 ರುಪೀಸು, 5 ರುಪೀಸ್ ಸೇವ್ ಮಾಡ್ದಂಗಾಯಿತು. ಅದೇ ರೀತಿ ನಾವು ಎಲ್ಲ ರೇಷನಲ್ಲೂ ಸಹಿತ ಸ್ವಲ್ಪ ಸ್ವಲ್ಪ ಸೇವ್ ಮಾಡಿ 915 ರೂಪಾಯಿ ಸೇವ್ ಮಾಡಿದ್ದೀವಿ ಅಂತಲೇ ಹೇಳ್ಬೋದು. ಇದನ್ನೇ ನಾನು ಹೇಳೋಣ ಅಂತ ಬಂದೆ ಫ್ರೆಂಡ್ಸ್. ಆ ವಿಡಿಯೋನೇ ಮಾಡಲಿಲ್ಲ, ಇವಾಗ ಗ್ಯಾಪ್ನಿಸ್ಕೊಂಡು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಪಡ್ಡಿಗೆ ಇದನ್ನೆಲ್ಲ ಇದು ಮಾಡಬೇಕು. ಪಡ್ಡಿಗೆ ಇದೆಲ್ಲ ಓಪನ್ ಮಾಡಿಬಿಟ್ಟು ಸ್ವಲ್ಪ ಆಯಿಲನ್ನು ನೈಟೇ ಅಪ್ಲೈ ಮಾಡಿ ನೀಟಾಗಿ ಈಗ ವಾಶ್ ಮಾಡ್ತೀನಿ. ಒಣಗಿದ ಮೇಲೆ ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡಿ ಇಡೀ ಹೋಲ್ ನೈಟು ನಾನು ಆಯಿಲನ್ನು ಅಪ್ಲೈ ಮಾಡಿಬಿಟ್ಟು ಹಾಗೆ ಇಡ್ತೀನಿ. ಚೆನ್ನಾಗಿರುತ್ತೆ. ಏಕೆ ಅಂತಂದರೆ ಎಣ್ಣೆಲಿ ಕಬ್ಬಣ ಚೆನ್ನಾಗಿ ಕುಡಿಯುತ್ತೆ ಅಲ್ವಾ, ಆವಾಗ ಏನೂ ಆಗಿದ್ದಿಲ್ಲ. ಫಸ್ಟ್ ಟೈಮ್ ಏನಾದ್ರು ದೋಸೆ ಹೆಂಚು ಮತ್ತು ಈ ರೀತಿಯಾಗಿರೋ ತವ ತೊಗೊಂಬಂದರೆ ಫಸ್ಟ್ ಟೈಮು ನೀವು ತಂದರೆ ಆ ಆಯಿಲನ್ನು ಅಪ್ಲೈ ಮಾಡಿ ಇಡೀ ಹೋಲ್ ನೈಟು ಅಪ್ಲೈ ಮಾಡಿಟ್ಟರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಏನೂ ಆಗೋದಿಲ್ಲ, ಅಂಟ್ಕೊಳ್ಳೋದು, ತಲೆ ಹಿಡಿಯೋದು, ಅದು ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಷ್ಟಿದೆ ಚಿಕ್ಕ ಚಿಕ್ಕದು ಪಡ್ಡು ಸಾಕಾಗುತ್ತೆ. ಯಶಿಗೆ ಪಡ್ಡು ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಅದಕ್ಕೆ ಅದಕ್ಕೆ ತರಿಸಿದ್ದೀವಿ. ನನಗೂ ಅಷ್ಟೇ ಪಡ್ಡು ಅಂದರೆ ತುಂಬ ಇಷ್ಟ. ಮಕ್ಳಿಗೆ ಕೈಗೆ ಕೊಟ್ಟರೆ ತಿಂತಾರಲ್ವ ಅಂತ ಪಡ್ಡನ್ನು ತರಿಸಿದ್ದೀವಿ. ಮತ್ತು ಎಗ್ ಪಡ್ಡು ಮಾಡ್ಬೋದು, ಬೇರೆ ಬೇರೆ ಥರದ್ದು ಪಡ್ಡೆಲ್ಲ ಮಾಡ್ತಾ ಇರ್ತೀನಿ, ವೆರೈಟಿ ಪಡ್ಸ್ ಎಲ್ಲ ಮಾಡ್ತಾ ಇರ್ತೀನಿ. ಇದರಲ್ಲಿ ಚೆನ್ನಾಗಿರುತ್ತೆ ಅಂತ ಒಂದು ತರಿಸಿದ್ದೀನಿ, ಇಡಲಿಲ್ಲ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು, ಚೆನ್ನಾಗಿತ್ತು ಅಂತ ಅಂದ್ಕೊಂಡಿದ್ದೀನಿ. I hopefully ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಹಿತ ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ಪುಟ್ಟ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ, ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಅಷ್ಟೇ ಫ್ರೆಂಡ್ಸ್, ಇವಾಗ ಇದು ಹೆಂಚಿಗೆ ಆಯಿಲೆಲ್ಲ ಅಪ್ಲೈ ಮಾಡಿ ಇದು ಮಾಡಬೇಕಷ್ಟೇ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ.